ಮಂದಾರ ಮಾಲೆ ಈ ಹೊಸ ವೆಬ್ ಸೀರೀಸ್ ಅಥವಾ ಕಿರುಚಿತ್ರಗಳ ಸರಣಿ ಅಂತ ಏನು ಕರೀತೀವಿ ಅದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರಲ್ಲಿ ನವ ಪ್ರತಿಭೆಗಳಿಗೆ, ನವ ಬರಹಗಾರರಿಗೆ ಅವಕಾಶ ಕೊಡುವ ಉದ್ದೇಶ ಇದೆ. ನೀವೆಲ್ಲ ಯಾರಾದರೂ ಆಸಕ್ತಿ ಇರೋರು ಸಂಪರ್ಕಿಸ್ಬೋದು. ಇವತ್ತಿನ ಮೊದಲನೇ ಕುಸುಮವಾಗಿ ಇವತ್ತು ನಾವು ಬಿಡುಗಡೆ ಮಾಡ್ತಿರೋದು ಮೋಸ ಮಾಡಲೆಂದೇ ನೀನು ಬಂದೆಯ ಅನ್ನುವಂಥ ಒಂದು ಕಿರುಚಿತ್ರ. ಇದು ನೈಜ ಘಟನೆ ಆಧಾರಿತ ಕಥೆಯನ್ನು ಉಳ್ಳಂತಹ ಚಿತ್ರ. ಇದರಲ್ಲಿ ಪಾತ್ರಗಳು ಹಾಗೂ ಸನ್ನಿವೇಶಗಳನ್ನು ಸ್ವಲ್ಪ ಬದಲಾವಣೆ ಮಾಡಿದರೂ ಕೂಡ ಇದು ಬಹುತೇಕ ಹಲವಾರು ಜನರ ಬದುಕಿನಲ್ಲಿ ನಡೆದ ಘಟನೆಗಳನ್ನು ಸ್ಪಂದಿಸುವ ರೀತಿಯಲ್ಲಿರುತ್ತೆ. ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಇದು ನಿಮ್ಮ ಮುಂದಿದೆ, ಮೋಸ ಮಾಡಲೆಂದೇ ನೀನು ಬಂದೆಯ.
ಅನುಪಮ, ಅನು,
ಹಾಂ ಸರ್,
ಏನು ಮಾಡ್ತಿದ್ಯಾ ಅಲ್ಲಿ ಕುತ್ಕೊಂಡು?
ತುಂಬ ಧೂಳಾಗಿತ್ತು, ಒರೆಸ್ತಾ ಇದ್ದೆ. ಈ ರೋಡ್ ಅಗೀತಾ ಇದ್ದಾರಲ್ಲ, ಒಂದು ನಿಮಿಷ ಬಿಟ್ಟರು ಧೂಳು ತುಂಬಿಕೊಳ್ಳುತ್ತೆ.
ಅಯ್ಯೋ, ಈ ನನ್ನ ಮಕ್ಳು ಅಗ್ಯೋದು ಮುಚ್ಚೋದು ಅಗ್ಯೋದು ಇವ್ರದ್ದು ಇದ್ದಿದ್ದೆ ಗೋಳು. ಅದು ಸರಿ, ರಾಜ ಲ್ಯಾಮಿನೇಷನ್ ತಂದ್ಕೊಟ್ನಾ?
ಓ, ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ sir.
Oh, very good, very good. Okay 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 okay. ಅಯ್ಯ ಮಂಜು, ಆ ಲ್ಯಾಮಿನೇಷನ್ ರಾಮನಾಥ್ನ ಕೊಟ್ಬಿಟ್ಟು ಹೋಗೋ.
ಸಾರ್. ಹಾಂ ಸರಿ.
ಒಂದು ನಿಮಿಷ, ಒಂದು ನಿಮಿಷ.
ಒಳ್ಳೆ ಗೌರವ ಮಾಡ್ದಂಗೆ ಆಡ್ತಾಳೆ.
ಏಯ್, ಏನು ಏನು ಒಳ್ಳೆ ಗೌರಮ್ಮನ್ ಥರ ಆಡ್ತಿದ್ದಾಳೆ ಅನ್ಕೊಂಡ್ಯಾ?
ಅಯ್ಯೋ ಇಲ್ಲಮ್ಮ.
ಹಿಂಗೆ ಕಣೆ, ಎಲ್ಲರೂ ಮೈಮುಟ್ಟಿ ಅಡ್ವಾಂಟೇಜ್ ತಗೊಳಕ್ಕೆ ಇರ್ತಾರೆ.
ಇದೆಲ್ಲ ಈ ಟೈಮ್ನಲ್ಲಿ ಮಾಮೂಲಿ ಕಣೆ. ಇವಾಗ ನಿನ್ ಕೆಲಸ ನೋಡಿ ನಿಮ್ಮ ಸ್ಟುಡಿಯೋ ಓನರು ನೀನು ಅಪ್ರಿಷಿಯೇಟ್ ಮಾಡ್ಬೋದು ಭುಜ ತಟ್ಟಿ. ಏನ್ ತಪ್ಪಿದೆ ಹೇಳು? ಈಗ ನಿಮ್ಮ ಸ್ಟುಡಿಯೋ ಹುಡುಗ ಅವನು ಏನೋ ಬಾಕ್ಸ್ ತಗೊಂಡೋದ್ರೆ ಏನೋ ಸ್ವಲ್ಪ ಮೈ ಟಚ್ ಆಯ್ತು ಅನ್ಕೋ, ಅದ್ರಲ್ಲಿ ಏನ್ ಲಾಸ್ ಆಗುತ್ತೆ ಹೇಳು? ಈ ಕಾಲದಲ್ಲಿ ನಮ್ಮನ್ನ ಯಾರು ಟಚ್ಚೇ ಮಾಡಬಾರ್ದು ಅಂತಿದ್ರೆ ಆಗೋದಿಲ್ಲ ಕಣೆ.
ಏನು ಪಾಸ್ಪೋರ್ಟ್ ಅಲ್ವಾ?
ಹ್ಞೂ
ಕೊಡಿಲ್ಲಿ. ಅವ್ರದ್ದು ಬ್ಯಾಲೆನ್ಸ್ 50 ರೂಪಾಯಿ ಇದೆ, ಮರಿದೇ ತಗೋ, ಬರ್ದಿರ್ತೀನಿ ಇದ್ರ ಮೇಲೆ.
ಹ್ಞೂ ಸರಿ, ಆಯ್ತಾಯ್ತು.
Excuse me madam, ಇದು ನಮ್ಮ ತಾತಾಜಿ ಫೋಟೋ ತುಂಬ ಕಷ್ಟಪಟ್ಟು ಸಿಕ್ತು.
Yes please. ಹ್ಞೂ, ಹಾಂ,
ನಮ್ಮ ತಂದೆಗೆ ಭಾಳ ಬೇಜಾರಾಯ್ತು ಈ ಫೋಟೋ ನೋಡಿ, ಇದು ಡ್ಯಾಮೇಜ್ ಆಗಿರೋದೆಲ್ಲ ನೋಡಿ. ಅದು ನಾಳೆ ಅವ್ರ ಬರ್ತ್ಡೇ ಇದೆ, ಗಿಫ್ಟ್ ಕೊಡೋಣ ಅಂತ. ಇದಕ್ಕೆ ಕಲರ್ ಏನಾದ್ರು ಮಾಡ್ಕೊಡೋಕ್ಕಾಗತ್ತಾ?
ತುಂಬ ಡ್ಯಾಮೇಜ್ ಆಗಿದೆ, ಮಾಡಬಹುದು, ಆದರೆ ಸ್ವಲ್ಪ ಕೆಲಸ ಜಾಸ್ತಿ.
ಹ್ಞೂ, ಓಕೆ.
ಪ್ರಿಂಟ್ ಮಾಡಿ ಫ್ರೇಮ್ ಹಾಕಿ ಕೊಡ್ತೀವಿ. 1500 ರುಪೀಸ್ ಆಗುತ್ತೆ ಒಟ್ಟು.
ಆಗಲಿ ಬಿಡಿ ಮೇಡಮ್, ಇದನ್ನ ಸರ್ಪ್ರೈಸ್ ಗಿಫ್ಟ್ ಆಗಿ ಅಪ್ಪಂಗೆ ಕೊಟ್ಟಾಗ ಅವ್ರಿಗಾಗೋ ಖುಷಿಗೆ ಬೆಲೆ ಕಟ್ಟಕ್ಕಾಗತ್ತಾ? ನಾಡಿದ್ದು ಅವ್ರ ಬರ್ತ್ಡೇ ಇದೆ. ತುಂಬ ಕಷ್ಟಪಟ್ಟು ಈ ಫೋಟೋ ಹುಡುಕಿದ್ದೀನಿ. ಇದು ನೋಡಿ ಅವ್ರಿಗೆ ಹಳೆ ನೆನಪುಗಳು ಬರ್ಬೋದು. Let him enjoy. ಒಂದು ನಿಮಿಷ. ಹಲೋ, ಏನೋ ನಾಡಿದ್ದ? ಏ ನಾಡಿದ್ದ ಅಪ್ಪನ ಹುಟ್ಟದಬ್ಬ ಕಣೋ, ನಾನು ಫುಲ್ ಡೇ ಅವ್ರ ಜೊತೆ ಇರಬೇಕು ಅಂತಿದ್ದೀನಿ. ಏ ಏನು ಹೇಳ್ತಿದ್ಯಾ ನೀನು? ನನ್ನ ಇಷ್ಟು ಬೆಳೆಸೋದಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ, ಅವ್ರಿಗೋಸ್ಕರ ಒಂದಿನ ಕೊಡೋಕ್ಕಾಗಲ್ವಾ? ನೀನು ಬೇಕಾದರೆ ಬೇರೆ ದಿನ ಇಟ್ಕೋ. Okay bye. Sorry madam, ನಾಳೆ ಸಂಜೆ ಒಳಗೆ ಬೇಕಾಗಿತ್ತು.
It's okay. ಕೆಲಸ ತುಂಬ ಇದೆ ಸರ್. ನಿಮ್ಮ ತಂದೆ ತಾಯಿ ಮೇಲೆ ನೀವಿಟ್ಟಿರೋ ಪ್ರೀತಿಗೆ ಮಾಡಿಕೊಡ್ಲೇಬೇಕಾಗುತ್ತೆ. ಓಕೆ, ರವಿಗೆ ಹೇಳಿ ಇದನ್ನ ಬೇಗ ಮಾಡ್ಸಕ್ಕೆ ಹೇಳು, ಅರ್ಜೆಂಟಾಗಿ ಮಾಡ್ಸಕ್ಕೆ ಹೇಳು.
ಹ್ಞೂ
ಆಮೇಲೆ ಟಾಪ್ ಪ್ರಿಯಾರಿಟಿ ಆಯಿತಾ, ಚೆನ್ನಾಗಿ ಮಾಡಕ್ಕೆ ಹೇಳು.
ಹ್ಞೂ ಸರಿ ಸರಿ.
ಓಕೆ ರೀ, ಮಾಡ್ಕೊಡ್ತೀವಿ. ಫಸ್ಟ್ ಟೈಮ್ ಒಬ್ಬ ವ್ಯಾಲ್ಯೂಸ್ ಇಟ್ಕೊಂಡಿರೋ ಮನುಷ್ಯನ್ ನೋಡ್ದೆ ಕಣೆ.
ನೋಡೋಕ್ ಚೆನ್ನಾಗಿದಾನಾ?
ಏನದು ವ್ಯಾಲ್ಯೂಸ್ ಅಂತ ಕೇಳೋದ್ ಬಿಟ್ಟು ಚೆನ್ನಾಗಿದ್ದಾನ ಅಂತೆ. ಅವನು ಅವ್ರ ತಂದೆ ತಾಯಿ ಮೇಲೆ ಇಟ್ಟಿರೋ ಪ್ರೀತಿ ನಂಗೆ ತುಂಬಾ ಇಷ್ಟ ಆಯ್ತು.
ಓ ಲವಾ?
ಅಯ್ಯೋ ನೀನೇನೇ ಬುಲೆಟ್ ಟ್ರೈನ್ ಸ್ಪೀಡಲ್ಲಿದ್ಯಾ? ನಿನ್ನತ್ರ ಇದ್ಯಾವುದೂ ಹೇಳಲ್ಲ, ಹೋಗು.
Hello madam, madam photo ready ಇದೆಯಾ?
ಎಸ್, ರೆಡಿ ಇದೆ. ನಮ್ಮ ಹುಡ್ಗನ್ ಬೆನ್ ಬಿದ್ದು ಬೇಗ ಮಾಡ್ಸಿದ್ದೀನಿ, ತಗೊಳ್ಳಿ.
ವಾಹ್, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ, ಸೂಪರ್, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಬ್ಯಾಲೆನ್ಸ್ ಎಷ್ಟು ಕೊಡ್ಬೇಕು ಮೇಡಮ್?
1000 ಅಡ್ವಾನ್ಸ್ ಕೊಟ್ಟಿದ್ರಿ, ಇನ್ 500 ರುಪೀಸ್ ಬ್ಯಾಲೆನ್ಸ್.
ಇದು ಬ್ಯಾಲೆನ್ಸ್ದು, ಇದು ನೀವು ತೋರಿಸ್ತಿರೋ ಕಾಳಜಿಗೆ.
ಛೇ ಛೇ, ಹಾಗೆಲ್ಲ ಬೇಡ.
ನೀವು ತಗೊಳ್ಳಿ, ನಮ್ಮ ತಂದೆದು ಬರ್ತ್ಡೇ ಇದೆ, ನಿಮ್ಮ ತಂದೆಗೋ ತಾಯಿಗೋ ಏನಾದರೂ ಗಿಫ್ಟ್ ಕೊಡೋರಂತೆ, ತಗೊಳ್ಳಿ ಪ್ಲೀಸ್ ತಗೊಳ್ಳಿ. ಹಲೋ, ಎಲ್ಲ ಹೊರಟ್ರಿ ಸ್ಟುಡಿಯೋಗಾ?
ಏನು ಬೇಡ, ಪರವಾಗಿಲ್ಲ.
ಬನ್ನಿ. ಏ ಪರವಾಗಿಲ್ಲ ಬನ್ನಿರಿ.
ಇಲ್ಲ ಪರವಾಗಿಲ್ಲ.
ಏ ಬನ್ರಿ ರೀ, ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಂಡು ಕೂತ್ಕೋ, ನನ್ನ ಸ್ಪೀಡ್ ಜಾಸ್ತಿ. ಗಟ್ಟಿಯಾಗಿ ಕೂತ್ಕೊಂಡಿದ್ಯಲ್ವಾ?
ಮನೋಜ್, ನನಗೆ ಯಾಕೆ ಹೀಗೆ ಅನ್ನಿಸ್ತಿದೆ?
ಹ್ಞೂ ಏನು?
ದಿನಾ ನೀನು ನೋಡಬೇಕು ಅನ್ನಿಸ್ತಿದೆ.
ಹ್ಞೂ
ನೀನು ಆಡೋ ಒಂದೊಂದು ಮಾತು ನಂಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ.
ಹ್ಞೂ
ಒಂದು ಸುಂದರವಾದ ಪ್ರಪಂಚನ ಕಟ್ಕೊಟ್ಟಿದ್ಯಾ ನೀನು. I think I am madly in love with you.
ಅನು, ನಿಜ ಹೇಳ್ತೀನಿ, ನನ್ನ ಜೀವನದಲ್ಲಿ ಯಾವುದಾದ್ರೂ ಹುಡುಗಿನ ಇಷ್ಟು love ಮಾಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಒಂಥರ ಮ್ಯಾಗ್ನೆಟ್ ಥರ ಸೆಳೆದ್ಬಿಟ್ಟಿದ್ಯಾ ನೀನು. ಎಲ್ಲಿ ಹೋಗ್ಲಿ, ಏನು ಮಾಡಲಿ, ನಂಗೆ ನಿಂದೆ ನೆನಪು, ನಿಂದೆ ಯೋಚನೆ.
ನನಗೂ ಹಾಗೆ ಆಗ್ತಿದೆ. ಎಲ್ಲ ಹುಡುಗರನ್ನು ಡಿಸ್ಟೆನ್ಸಲ್ಲಿ ಇಡ್ತಿದ್ದೆ.
ಹ್ಞೂ ಹ್ಞೂ
ನನ್ನ ಜೀವನದಲ್ಲಿ love ಮಾಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ.
ಹ್ಞೂ
ಯಾಕೋ ಸ್ವಲ್ಪ ಭಯ ಆಗ್ತಿದೆ.
ಭಯನಾ? ಯಾಕೆ?
ನಾನು ತುಂಬ ಆರ್ಥೋಡಾಕ್ಸ್ ಫ್ಯಾಮಿಲಿಯಲ್ಲಿ ಬೆಳೆದಿದ್ದ ಹುಡುಗಿ. ನಮ್ಮಪ್ಪ ತುಂಬಾ ಸ್ಟ್ರಿಕ್ಟು. ಆಮೇಲೆ ಏನಾದರೂ
ನಿಮ್ಮ ಅಪ್ಪ ಅಮ್ಮನ ಜೊತೆ ಬೇಕಾದರೆ ನಾನು ಮಾತಾಡ್ತೀನಿ. ನಾವು ಮದುವೆ ಆಗೋವರೆಗೂ ಒಂದು ಚೌಕಟ್ಟು ಹಾಕೋಣ. ಯಾವುದೇ ಕಾರಣಕ್ಕೂ ಆ ಚೌಕಟ್ಟನ್ನ ಮೀರೋದು ಬೇಡ. ನಮ್ಮ ಓಡಾಟ ಒಡನಾಟ ಎಲ್ಲದಕ್ಕೂ ಒಂದು ಗೆರೆ ಹಾಕೋಣ. ನಾನು ನಿನ್ನ ಹೃದಯದಿಂದ ಪ್ರೀತಿಸ್ತಾ ಇದ್ದೀನಿ. You my sweetheart.
ನನ್ನ ಹೃದಯದ ಮಾತನ್ನ ನೀನ್ ಹೇಳ್ತಾ ಇದ್ಯಾ? I love you.
Oh my god, ನಂಗೆ ನಂಬೋಕೆ ಆಗ್ತಿಲ್ಲ. ನೀನು love ಮಾಡ್ತಿದ್ಯೇನೆ? ಯಾರೇ ಅವನು?
ನಾನು ಅವತ್ತೇ ಹೇಳಿದ್ನಲ್ವೇನೆ ಮನೋಜ್ ಅಂತ.
ನಿಮ್ಮ ಅಪ್ಪ ಅಮ್ಮ ಒಪ್ತಾರೇನೆ?
ನನಗ್ ನಂಬಿಕೆ ಇದೆ, ಅವನು ನಮ್ಮಪ್ಪ ಅಮ್ಮನ್ ಮಾತ್ರ ಅಲ್ಲ, ಇಡೀ ಪ್ರಪಂಚನೇ ಗೆಲ್ಲೋ ಅಂತ ಮನುಷ್ಯ. ಅವನು ನಮ್ಮ ಮನೇಲಿ ಬಂದು ಮಾತಾಡೋವರೆಗೂ ವಿಷಯ ಗೊತ್ತಾಗ್ದಿರಾ ಹುಷಾರಾಗಿದ್ದೀನಿ ಕಣೆ. ನೀನಿವಾಗ ಸಿಗ್ತೀಯಾ ಅಂತ ಗೊತ್ತಿದ್ರೆ 2 ಲಂಚ್ ಬಾಕ್ಸ್ ತರ್ತಿದ್ದೆ.
It's okay, ನಾನೇನು ಫುಲ್ ತಿಂತೀನಾ? 2 ಸ್ಪೂನ್ ತಿಂತೀನಿ ಅಷ್ಟೆ. ವಾವ್, ಸೂಪರ್ ಆಗಿದೆ. ನಿಮ್ಮಮ್ಮ ಬಹುಶಃ ಸ್ವರ್ಗದ ಕುಕ್ಕಿರಬೇಕು. You are so lucky.
Hello, ಇದನ್ ಮಾಡಿದ್ದು ಅಮ್ಮ ಅಲ್ಲ, ನಾನು.
Oh really? Then I am so lucky. ಹಾಗಾದರೆ ದಿನ ರುಚಿ ರುಚಿಯಾಗಿ ಅಡುಗೆ ತಿನ್ಬೋದು ನಾನು. ಹಾಗಾದರೆ ಇದೇ ಅಲ್ವಾ ಕೈ ಅಡುಗೆ ಮಾಡಿದ್ದು? ಅನು, ನಂದೊಂದು ರಿಕ್ವೆಸ್ಟು. ನಾನು ಒಬ್ಬಂಟಿ, ದಿನ ಹೋಟ್ಲ್ ತಿಂಡಿ ತಿಂದು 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 ಬೇಜಾರಾಗೋಗಿದೆ. ನನಗೆ ಈ ಥರ ರುಚಿ ರುಚಿಯಾದ ತಿಂಡಿ ತಿನ್ನಬೇಕು ಅಂತ ಆಸೆ. ನನಗೊಂದ್ಸಲ ಮಾಡ್ಕೊಡ್ತೀಯಾ?
No way.
ಏ ಪ್ಲೀಸ್ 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 ಕಣೋ, ನನ್ನ ಚಿನ್ನು ಅಲ್ಲ. ಹಾಂ, ಎಸ್, welcome.
ಓಕೆ,
ಅಬ್ಬಾ, ಇಳಿದು ಬಂದ ವನದೇವತೆಯೋ ಸೊಬಗು ಏನ ಹೇಳಲಿ, ನಿನ್ನ ಚೆಲುವ ಮೋಡಿ ನೋಡಿ ಮೈ ಮರೆತೆ.
ಸಾಕ್ ಸುಮ್ಮನೆ ಇರಿ.
ನಿಜ ಹೇಳ್ತೀನಿ, ನಿನ್ನ ಮೈ ಬಣ್ಣಕ್ಕೂ ಈ ಸೀರೆ ಬಣ್ಣಕ್ಕೂ ಪರ್ಫೆಕ್ಟ್ ಮ್ಯಾಚ್.
ನಾನು ಈ ಪರ್ಟಿಕ್ಯುಲರ್ ಕಲರ್ ಬೇಕು ಅಂತ ಇಡೀ ಚಿಕ್ಕಪೇಟೆ ಎಲ್ಲ ಹುಡುಕಿದ್ದೀನಿ. Finally I got it.
Really nice.
Okay, ಎಲ್ಲಿ ಅಡ್ಗೆ ಮನೆ?
ಹೌದಲ್ಲ, ಬಾ ಬಾ ಬಾ.
ಹಲೋ, ಎಲ್ಲ ಮುಗಿದ್ಮೇಲೆ ಕರಿತೀನಿ.
ಹ್ಮ್ hmm hmm Hmm.
You take rest, okay?
Hello, ಎಲ್ಲಿವರೆಗೂ ಬಂತು ಅಡುಗೆ? ನಾ ಏನಾದರೂ ಹೆಲ್ಪ್ ಮಾಡ್ಲಾ?
ಫಸ್ಟು ನೀನು ಹೊರಗಡೆ ಹೋಗು, ಎಲ್ಲ ಮುಗಿದ್ಮೇಲೆ ಕರಿತೀನಿ.
ಹಾಂ, ಹ್ಞೂ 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 ಹ್ಞೂ.
ಸಾಕು ಸಾಕು. ನಿಂಗೆ?
ನಿಂದಾದ್ಮೇಲೆ ನಾನು ಮಾಡ್ತೀನಿ.
ಓಕೆಪ್ಪ, ಅದ್ಭುತವಾದ ಊಟ ಆಯಿತು ಕಣೆ, thank you so much. ನಿಂಗೇನಾದರೂ ರಿಟರ್ನ್ ಗಿಫ್ಟ್ ಕೊಡಬೇಕಲ್ಲ ಈಗ. ನಿಂಗೊಂದು ಮುತ್ತು ಕೊಡೋಕ್ಕಿಂತ ಈ ಮುತ್ತಿನ ಹಾರ ತಂದಿದ್ದೆ.
ಅವತ್ತು ನಾವಿಬ್ಬರು ಮೈ ಮರ್ತ್ಬಿಟ್ವಿ. ಯಾವ ಗೆರೆ ದಾಟಬಾರ್ದು ಅಂದ್ಕೊಂಡ್ವೋ ಆ ಗೆರೆ ದಾಟ್ಬಿಟ್ವಿ. ಆದರೆ ನನಗೆ ಅವನ ಮೇಲೆ ತುಂಬ ನಂಬಿಕೆ ಇದ್ದಿದ್ದರಿಂದ ಹೇಗೂ ಮದುವೆ ಆಗ್ತೀವಲ್ಲ ಅಂತ ಸಮಾಧಾನ ಮಾಡಿಕೊಂಡೆ. ಆಮೇಲೆ ಒಂದು ದಿವಸ ನಾವಿಬ್ಬರು ಮದುವೆ ವಿಷಯ ಮಾತಾಡಿದ್ವಿ. ಆವಾಗ ಅವರಪ್ಪನಿಗೆ ಹಾರ್ಟ್ ಪ್ರಾಬ್ಲಮ್ ಇರೋದು ಹೇಳ್ದ. ನಮ್ಮಿಬ್ಬರು ವಿಷಯ ಮಾತಾಡಿದ್ರೆ ಅವರಪ್ಪ ನೊಂದ್ಕೊಳ್ತಾರೆ ಅಂತ ಅವರಪ್ಪನಿಗೂ ಹೇಳೋಕ್ಕಾಗದೆ, ನನ್ನ ಫೇಸ್ ಮಾಡೋಕ್ಕಾಗದೆ ನಿಧಾನವಾಗಿ ನಿದ್ದ ದೂರ ಆದ. ಸಿಗೋಣ ಅಂದರೆ ಕಷ್ಟ ಅಂತ ನೆಪ ಹೇಳ್ತಿದ್ದ. ಅವನಿಗೂ ಏನೋ ಸಂಕಟ ಇರ್ಬೋದು ಅಂದ್ಕೊಂಡೆ. ನನ್ನನ್ನು ಅವಾಯ್ಡ್ ಮಾಡಿದ್ರು ನನ್ನ ಮೇಲೆ ಪ್ರೀತಿ ಅಂತೂ ಇದೆ ಅವನಿಗೆ. ಏನು ಮಾಡಬೇಕು ಅಂತ ಗೊತ್ತಿಲ್ದಿರ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ ಡಾಕ್ಟ್ರೆ. ತುಂಬ ಸಂಕಟ ಆಗ್ತಿದೆ ನನಗೆ. ಹೃದಯ ಎಲ್ಲ ಭಾರವಾಗಿ ಹಿಂಡಿ ಹಿಪ್ಪೆ ಹಾಕ್ದಂಗಾಯ್ತು. ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಪ್ರಯತ್ನ ಪಟ್ಟೆ. ಆದರೆ ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಒಬ್ಳು ನನ್ನ ಕಾಪಾಡಿ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗು ಅಂತ ಸಜೆಸ್ಟ್ ಮಾಡಿದ್ಲು. ಇವಾಗ ನಾನು ಏನು ಮಾಡಬೇಕು ಡಾಕ್ಟ್ರೆ? ಅವನ್ನ ಮರೆಯೋಕ್ಕೂ ಆಗ್ತಿಲ್ಲ, ಇನ್ನೊಬ್ಬನ ಮದುವೆ ಆಗೋಕ್ಕೆ ಮನಸ್ಸು ಆಗ್ತಿಲ್ಲ. What is good, what is bad ಅಂತಲೂ ಗೊತ್ತಾಗ್ತಿಲ್ಲ. ಪ್ಲೀಸ್ ಹೆಲ್ಪ್ ಮೀ ಡಾಕ್ಟ್ರೆ, I can't.
ನಿನ್ನ ನೋವೆಲ್ಲ ನನಗೆ ಅರ್ಥ ಆಗುತ್ತೆ. ಆದರೆ ನೀನು ಅನ್ಕೊಂಡ ಹಾಗೆ ಅವನು ನಿನ್ನ ಪ್ರೀತಿಸ್ತಾ ಇರಲಿಲ್ಲ. ಅವನು ನೀನು ಬೇಕಾಗೇ ಇರಲಿಲ್ಲ ಅಂತ ನನ್ನ ಭಾವನೆ.
ಇಲ್ಲ ಸರ್, ಅವನು ಬೇರೆ ಹುಡುಗರ ಥರ ಇಲ್ಲ. ಮೊದಲಿಂದನೂ ಅವ್ರ ತಂದೆ ತಾಯಿ ಅಂದರೆ ತುಂಬ ಪ್ರೀತಿ. ಆ ಕಾರಣದಿಂದಾನೇ ಬದಲಾಗಿದ್ದಾನೆ ಅನಿಸುತ್ತೆ.
Okay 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 fine. ನಾನು ನಿನ್ನ ಕೇಸ್ ಹಿಸ್ಟ್ರಿ ನೋಡಿದ ಮೇಲೆ ಒಂದಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದೆ. ಅವನ ಕ್ಲೋಸ್ ಫ್ರೆಂಡ್ ಒಬ್ಬನ್ನ ವಿಶ್ವಾಸಕ್ಕೆ ತೊಗೊಂಡೆ. ನಾಳೆ ಒಂದು ಕೆಲಸ ಮಾಡು, ನೀನು 10:30 ಬಾ, ಅವನು 11 ಗಂಟೆಗೆ ಬರ ಹೇಳಿದ್ದೀನಿ. ಅಲ್ಲಿ ನಿಜ ಏನು ಅಂತ ತಿಳಿಯೋ ಪ್ರಯತ್ನ ಮಾಡು.
Okay okay doctor.
okay Okay okay. ಈ ಒಂದು ವಿಷಯ ಹೇಳ್ತೀನಿ, ಜ್ಞಾಪಕ ಇಟ್ಕೊ. ಈಗ 11 ಗಂಟೆಗೆ ಅವನ ಫ್ರೆಂಡ್ ಬರ್ತಾನೆ, ಇನ್ನೊಂದು 5 ನಿಮಿಷಕ್ಕೆ ಬರ್ತಾನೆ. ನೀನು ಒಳಗಡೆ ಕೂತ್ಕೊಂಡು ಅವನು ಏನೇನು ಮಾತಾಡಿದ್ರೆ ಎಲ್ಲ ಕೇಳಿಸ್ಕೊಂಬ. ಏನು ಮಾತಾಡೋಕೆ ಹೋಗಬೇಡ. ನಾನು ಮತ್ತೆ ಒಳಗೆ ಬರೋವರೆಗೂ ನೀನು ಅಲ್ಲೇ ಇರಬೇಕು. Okay okay please come, please come Mister Anand.
ನಮಸ್ಕಾರ sir.
ನಮಸ್ಕಾರ. ನಾನು ನಿಮ್ಮನ್ನು ಯಾಕೆ ಬರ ಹೇಳಿದೆ ಅಂದರೆ, ನಾನೊಂದು ಪುಸ್ತಕ ಬರೀತಾ ಇದ್ದೀನಿ. ಅದ್ರ ಹೆಸರು ಮೋಸ ಮಾಡಲೆಂದು ನೀನು ಬಂದೆಯಾ ಅಂತ. ಅದು ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ನಿಮ್ಮ ಹತ್ರ ಕೆಲವು ಮಾಹಿತಿಗಳು ನನಗೆ ಬೇಕಾಗಿತ್ತು.
ಓ ಸೂಪರ್ ಸರ್, ಸಖತ್ತಾಗಿದೆ ಟೈಟ್ಲು.
ಅದಕ್ಕೆ ನನಗೆ ಕೆಲವು ಇನ್ಫಾರ್ಮೇಷನ್ ಬೇಕಾಗಿತ್ತು. ಈ ಹುಡುಗ ಹುಡುಗಿನ ಮೋಸ ಮಾಡೋದಾಗಲಿ, ಹುಡುಗಿ ಹುಡುಗನ ಮೋಸ ಮಾಡೋದಾಗಲಿ, ಎರಡು ನೋವು ತರೋ ವಿಷಯನೇ. One of them will suffer. ನನಗೆ ಮುಖ್ಯವಾಗಿ ಈ ಪುಸ್ತಕ ಬರಿಬೇಕಾದ್ರೆ ಹುಡುಗರು ಅಥವಾ ಹುಡುಗಿರು ಯಾಕೆ ಮೋಸ ಮಾಡ್ತಾರೆ, ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ಹೇಗೆ ಮೋಸ ಮಾಡ್ತಾರೆ. ಯಾಕಂದರೆ ಇದನ್ನು ಸ್ವಲ್ಪ ಸ್ಪಷ್ಟವಾಗಿ ಹೇಳಿದ್ರೆ ಬಹುಶಃ ಮಿಕ್ಕವ್ರು ಸ್ವಲ್ಪ ಜಾಗೃತವಾಗಿರ್ಬಹುದೇನೋ ಒಂದು ಸಾಮಾಜಿಕ ಕಳಕಳಿಯಿಂದ ಈ ಪುಸ್ತಕ ಬರಿತಾ ಇದ್ದೀನಿ.
ನಿಜವಾಗ್ಲೂ ಒಳ್ಳೆ ಕೆಲಸ ಸರ್.
ಲಾಸ್ಟ್ ಟೈಮ್ ನಿಮ್ಮನ್ನು ಮೀಟ್ ಮಾಡಿದಾಗ ನಿಮ್ಮ ಫ್ರೆಂಡ್ ಮನೋಜ್ ಅಂತ ಆತ ಈ ಹುಡುಗಿಯನ್ನ ಇಂಪ್ರೆಸ್ ಮಾಡೋದ್ರಲ್ಲಿ ಬಹಳ ಎಕ್ಸ್ಪರ್ಟ್ ಅಂತೆಲ್ಲ ಹೇಳಿದ್ರಿ. ಅವನು ಹೇಗೆ ಇಂಪ್ರೆಸ್ ಮಾಡ್ತಿದ್ದ ಅದನ್ನೆಲ್ಲ ನಿಮ್ಮ ಹತ್ರ ಹೇಳ್ತಿದ್ನೋ ಇಲ್ವೋ?
ಅಯ್ಯೋ ಅವನ ಎಕ್ಸ್ಪರ್ಟ್ ಅಲ್ಲ, ಮಾಸ್ಟ್ರು.
ಹ್ಞೂ
ಅವ್ನ್ ನಮ್ಮ ಹತ್ರ ಅಲ್ಲದೆ ಇನ್ಯಾವ ಸ್ಕೋಪ್ ತಗೊಳ್ತಾನೆ? ಅವನ್ ಆಫೀಸರ್ ಅಲ್ವಾ, ಅಲ್ಲೆಲ್ಲ ಬೇರೆ ಲೆವೆಲ್ ಮಾತಾಡೋದು. ನಾವು ಕ್ಲೋಸ್ ಫ್ರೆಂಡ್ಸ್, ನಮ್ಮ ಹತ್ರ ಎಲ್ಲ ಪೊರ್ಕಿ ತರ ಮಾತಾಡ್ತಾ ಕುತ್ಕೊಂಡಿರ್ತಾನೆ.
ಹ್ಞೂ
ರೀಸೆಂಟ್ ಆಗಿ ಅನುಪಮ ಅನ್ನೋ ಹುಡುಗಿನ ಏನ್ ಚೆನ್ನಾಗ್ ಪಟಾಯಿಸ್ತಾ ಗೊತ್ತಾ ಸರ್ ಅವನು. ಅವನ್ಗೆ 7ನೇಳು 8ನೇಳು ಇರ್ಬೇಕು ಅವಳು. ಏನೇ ಹೇಳಿ ಸರ್, ಯಾವ್ದೇ ಹುಡುಗಿ ಇರ್ಲಿ ಅವ್ರ ಹತ್ರ ಹೆಂಗ್ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಚೆನ್ನಾಗಿ ಸ್ಟಡಿ ಮಾಡ್ತಿದ್ದ.
ಅದು ಹೇಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಿಪ್ಪ.
ಅವತ್ತು ನಾವ್ ಒಂದ್ ಫೋಟೋ ಸ್ಟುಡಿಯೋ ಹತ್ರ ನಡ್ಕೊಂಡು ಹೋಗ್ತಾ ಇದ್ವಿ ಸರ್.
ಏಯ್ ನೋಡೋ ಅಲ್ಲಿ ಮಗ ಸಖತ್ತಾಗಿದ್ದಾಳಲ್ಲ.
ಅಯ್ಯೋ ಗುರು, ಇವ್ರ ಮೇಲೆಲ್ಲ ಕಣ್ಣಾಕ್ಬೇಡಪ್ಪ. ನಾನು ಈ ಸ್ಟುಡಿಯೋಗೆ ಯಾವಾಗಲೂ ಬರ್ತಾ ಇರ್ತೀನಿ. ಹುಡುಗಿ ಚೆನ್ನಾಗೇನೋ ಇದ್ದಾಳೆ, ಆದರೆ ತುಂಬ ಕಲ್ಚರ್ಡು, ರಿಲೀಜಿಯಸ್ಸು, ಸ್ಟ್ರಿಕ್ಟು ಗೊತ್ತಾ?
ಸಾಕು ಸಾಕು ಗುರು, ಒಟ್ನಲ್ಲಿ ಫ್ಯಾಮಿಲಿ ಟೈಪು. ಅಂಥವ್ರೆ ನಂಗಿಷ್ಟ, ಅಂಥವ್ರನ್ನೇ ಪಟಾಯಿಸ್ಬೇಕು.
ಏ ಪಾಪ ಕಣೋ ಅವಳು, ತಿಂಗಳಿಗಿಬ್ರು ಬಾಯ್ ಫ್ರೆಂಡ್ ಚೇಂಜ್ ಮಾಡ್ತಾರಲ್ಲ ಅಂತ ಹುಡ್ಕೋ ಹೋಗೋ.
ಅಲ್ಲಿ ಮಜಾ ಇರಲ್ಲ ಗುರು, ಅವ್ರು ನಂದೇನು. ಇವಳಾದ್ರೆ ಇನ್ನೋಸೆಂಟು, ಕೈ ಹಿಡ್ಕೊಂಡ್ರೆ ಸಾಕು ಜುಮ್ಮನತ್ತೆ. That's why I like family girls, you know.
ಅಲ್ಲ ಕಣೋ, ಇನ್ನೋಸೆಂಟ್ ಅಂತ ಒಪ್ಕೊಳ್ತೀಯ, ಹೋಗಿ ಹೋಗಿ ಅಂಥವ್ರನ್ನ ಮೋಸ ಮಾಡಕ್ ಮನ್ಸೆಂಗೋ ಬರುತ್ತೆ ನಿಂಗೆ?
ನಮ್ದಿರೋರ್ನ ಹೆಂಗುರು ಮೋಸ ಮಾಡೋದು? ಇವಾಗ ನಾನು ನಿನ್ನ ಸಾಲ ಕೇಳ್ತೀನಿ, ನನ್ನ ಮೇಲೆ ನಂಬಿಕೆ ಇರುತ್ತೆ, ನಂಗೆ ಸಾಲ ಕೊಡ್ತೀಯಾ, ಆಗ ಮೋಸ ಮಾಡ್ಬೋದು. ಆದರೆ ನಿಂಗೆ ನಂಬಿಕೆನೇ ಇಲ್ಲ ಅಂದರೆ ಸಾಲನೇ ಕೊಡಲ್ವೇ? ಹೇಗೆ ಮೋಸ ಮಾಡೋದು?
ಲೋ, ಮೋಸ ಮಾಡೋದೇನೋ ಮಾಡ್ತೀಯೋ, ಅವಳ ಜೀವನನೇ ಹಾಳಾಗುತ್ತಲ್ವೇನೋ, ಅದೋಕೆನೇನೋ ನಿಂಗೆ?
<laughs> ನೋಡ್ ಮಗ, ಇವೆಲ್ಲ ತುಂಬ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗೆ ಯೋಚನೆ ಮಾಡ್ಕೊಂಡು ಕೂತಿದ್ರೆ ಮಜಾ ಮಾಡೋಕ್ಕಾಗಲ್ಲ.
ನಂಗೇನೋ ಇವಳು ನೀನ್ ಬಲೆಗೆ ಬೀಳ್ತಾಳೆ ಅನ್ಸಲ್ಲ. I think she is different.
Just wait and watch.
ನನ್ನ ಹತ್ರ ಚಾಲೆಂಜ್ ಮಾಡಿದ್ಮೇಲೆ ದೈವ ಭಕ್ತನ್ ತರ ರೆಡಿ ಆಗ್ಬಿಟ್ಟು ಫೋಟೋ ಸ್ಟುಡಿಯೋ ಹತ್ರ ಹೋಗಿದ್ದ. ನಮ್ ರೂಮಲ್ಲಿ ಬಿದ್ದಿದ್ ಯಾವ್ದೋ ಒಂದು ಬ್ಲಾಕ್ ಅಂಡ್ ವೈಟ್ ಫೋಟೋ ಅಂತ ತಗೊಂಡೋಗಿ ತಾತನ್ ಫೋಟೋ ಅಂತ ಹೇಳ್ಬಿಟ್ಟು ಚೋಕ್ ಕೊಡ್ತೀನಿ ಅಂತ ಹೇಳಿ ತಗೊಂಡೋದ. ಬರ್ಬೇಕಾದ್ರೆ ಏನ್ ಖುಷಿ ಖುಷಿಯಾಗಿ ವಾಪಸ್ ಬಂದ ಗೊತ್ತಾ ಸರ್?
ಗುರು, ಒಂದೇ ಮೀಟಿಂಗು ಒಂದು ಗೆಟಪ್ಪು, ಡಬ್ ಅಂತ ಬಿದ್ಬಿಟ್ಲು.
ಓ
ಇನ್ನೊಂದು ಎರಡು ಮೀಟಿಂಗು ಅವಳು ನಂಗೋಸ್ಕರ ಪ್ರಾಣ ಕೊಡೋ ಹಂಗೆ ಮಾಡ್ತೀನಿ. ಇವತ್ತು ಪಾರ್ಕ್ ಕರ್ಕೊಂಡು ಹೋಗಿದ್ದೆ, ಅಲ್ಲಿಂದ ಮಾಲ್ಗೆ ಹೋಗಿ ಸಿನಿಮಾ ನೋಡ್ಕೊಂಡ್ಬಂದ್ವಿ.
ಹಾ,
ಆಸೆ, ಏನೇನೋ ಆಸೆ, ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಆದರೂ ಪೇಷನ್ಸಿಂದ ಇದ್ದೀನಿ. ಯಾಕೆ ಹೇಳು?
ಯಾಕೆ?
ಅರ್ಜೆಂಟ್ ಮಾಡಿದ್ರೆ ಕೆಲಸ ಕೆಟ್ಟೋಗುತ್ತೆ. ಸಖತ್ ಕ್ಲೋಸ್ ಆಗಿದ್ದಾಳೆ ಮಗ. ಇವತ್ತು ಅವಳು ಒಬ್ಳೇ ಬರ್ತದಾಳೆ. ಗೋಲ್ವರೆಗೂ ಬಂದಿದ್ದೀನಿ, ಗೋಲ್ ಹೊಡೆಯೋದೊಂದು ಬಾಕಿ.
ಓಹೋ, ಗ್ಯಾರಂಟಿನ ಮಗ, 100% ಬರ್ತಾಳೆ ಅಂತ್ಯಾ?
100% ಬರ್ತಾಳೆ ಮಗ. ಅವಳ ಕೈ ರುಚಿ ಎಕ್ಸ್ಟ್ರಾಡಿನರಿ, ಹಾಗೆ ಹೀಗೆ ಅಂತೆಲ್ಲ ಪಂಚ್ ಡೈಲಾಗ್ ಹೊಡೆದು ನಂಬಿಸಿದ್ದೀನಿ. ನಾನು ನೋಡಿದಿರೋ ರುಚಿನ ಗುರು. ಅವಳು ಇವತ್ತು ಒಬ್ಳೇ ಬರ್ತಾಳೆ, ಆಮೇಲೆ ಮುಹೂರ್ತ ಫಿಕ್ಸ್. ಮಗ ಎಲ್ಲ ಮುಗಿಸ್ಬಿಟ್ಟೆ. ನಾನು ಒಂದ್ಸಲ ಕಣ್ಣು ಹಾಕಿದ್ಮೇಲೆ ಮುಗೀತು, ಅವಳು ಬೀಳಲೇಬೇಕು. ಬಟ್ ಸೂಪರ್ ಮಗ, ನಾನು ಇಷ್ಟು ಸುಖ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಥೂ ನಿನ್ನ. ಏ ಸುಖ ಅಂದ್ರೆ ಎಷ್ಟು?
ಬಾಯಲ್ಲಿ ಹೇಳಿದ್ರೆ ಗೊತ್ತಾಗಲ್ಲಮ್ಮ.
ಆದ್ರೂ ಮೋಸ ಅಲ್ವಾ ಗುರು ಇದು?
ಆಯ್ತು, ಮತ್ತೆ ಇದೇ ಡೈಲಾಗ್ ಹೇಳಿದ್ರೆ ನಿಮ್ಮ ಪಾದ ಬಿದ್ದುಬಿಡ್ತೀವಿ.
ಇದೇ ತರ ಎಷ್ಟೋ ಜನ ಹುಡುಗಿರ್ನ ಪಟಾಯಿಸ್ಬಿಡ್ತಾನೆ ಸರ್. ಆಮೇಲೆ ಮದ್ವೆ ಕಚ್ಕೋತಾರೆ ಅಂತ ಹೇಳ್ಬಿಟ್ಟು ಏನಾದ್ರೂ ಒಂದು ರೀಸನ್ ಕೊಟ್ಬಿಟ್ಟು ಎಸ್ಕೇಪ್ ಆಗ್ಬಿಡ್ತಾನೆ. ಬಟ್ ಅವ್ರಿಗೆ ಮಾತ್ರ ಒಳ್ಳೆ ಇಂಪ್ರೆಷನ್ ಕೊಟ್ಟಿರ್ತಾನೆ.
ಈಗ ನಿಜವಾಗಿ ಹೇಳಿ, ನಿಮ್ಗೆ ಆ ಹುಡುಗಿ ಬಗ್ಗೆ ಏನು ಅನಿಸುತ್ತೆ?
ನಿಜ ಹೇಳ ಸರ್, ಅವನ್ಕಿಂತ ನಾನು ಎಷ್ಟೋ ಬೆಟ್ರು ಸರ್. ಅವನಿಗೆ ಸಿಕ್ಕಿದ ಮೇಲೆ ಅವಳು ನನಗೂ ಎಲ್ಲೋ ಸಿಗ್ಬೋದು ಅಂತ ಒಂದು ಆಸೆ ಸರ್.
ಸಿಕ್ಕಿದ್ರೆ ಮದುವೆ ಆಗ್ತೀರಾ?
ಅಯ್ಯೋ ಅಲ್ಲ ಸರ್, ಸುಮ್ಮನೆ ಟೈಮ್ ಪಾಸ್ಗೆ. ಗೊತ್ತಿದ್ದು ಗೊತ್ತಿದ್ದು ನಾನ್ ಮದುವೆ ಆಗ್ತೀನ ಸರ್?
ಓಕೆ ಮಿಸ್ಟರ್ ಆನಂದ್, ತುಂಬ ಖುಷಿ ಆಯ್ತು ಮತ್ತೆ ಮಾತಾಡಿ.
Thank you sir, thank you. ನಿಮ್ಮ ಹತ್ರ ಮಾತಾಡೋಕೆ ತುಂಬಾ ಖುಷಿ ಆಗುತ್ತೆ ಸರ್. ಯಾವಾಗ ಬೇಕಾದ್ರೂ ಕರೀರಿ.
ಖಂಡಿತ ಖಂಡಿತ. Okay, thank you. Cool, relax. ಇರ್ಲಿ, ಪರವಾಗಿಲ್ಲ. ಇದಕ್ಕೆಲ್ಲ ಒಂದು ದಾರಿ ಇದೆ. ನೀನು ಹೇಗೆ ಹೊರಗೆ ಬರಬೇಕು, ಹೇಗೆ ನೀನು ಒಂದು ಬ್ಯೂಟಿಫುಲ್ ಲೈಫ್ ನಿನ್ನ ಮುಂದೆ ಇದೆ ಅಂತ ನಾನು ತೋರಿಸ್ಕೊಡ್ತೀನಿ. ಪ್ಲೀಸ್ ಕಮ್, ಪ್ಲೀಸ್ ಕಮ್, ಬನ್ನಿ ಬನ್ನಿ. ಆ ಹುಡುಗಿಗೆ ನಾನು ಏನು ಹೇಳಿದೆ, ಆ ಹುಡುಗಿಗೆ ಮಾತ್ರ ಅಲ್ಲ, ಸುಮಾರು ಒಂದು 25 ವರ್ಷಗಳಿಂದ ನನ್ನ Hypnotherapy ಸೆಂಟರ್ ಮಾನಸಗೆ ಬರುವವರಲ್ಲಿ ನಾನು ಬಹಳಷ್ಟು ಸಮಸ್ಯೆಗಳನ್ನ ನೋಡಿದ್ದೀನಿ ಹಾಗೂ ಅದಕ್ಕೆ ತಕ್ಕ ಪರಿಹಾರನೂ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇದು ಈ love ಡಿಸಪಾಯಿಂಟ್ಮೆಂಟ್, depression, ಪ್ರೀತಿಸಿ ಪ್ರೇಮಿಸಿ ಅದರಲ್ಲಿ ಅವರು ಕೈ ಕೊಟ್ಟಾಗ ನೊಂದು ಬೆಂದು ಬರುವವರು ಬಹಳಷ್ಟು ಮಂದಿ. ಆದರೆ ಬಹುತೇಕ ಇವರದೆಲ್ಲ ಒಂದು ಟಿಪಿಕಲ್ ಅಂತಾರಲ್ಲ ಆ ರೀತಿ ಕೇಸ್ ಇರುತ್ತೆ. ಏನಪ್ಪ ಅಂದರೆ, ಯಾರನ್ನೋ ನಂಬ್ತಾರೆ, ಯಾರಿಗೂ ಇಷ್ಟಪಡ್ತಾರೆ, ಯಾರಿಗೂ ಪ್ರೀತಿ ಮಾಡ್ತಾರೆ, ಕೊನೆಗೆ ಇಬ್ಬರಲ್ಲಿ ಒಬ್ಬರು ಕೈ ಕೊಡ್ತಾರೆ. ಕೈ ಕೊಟ್ಟ ಮೇಲೆ ಇವರು ಒಂದು ಟ್ರಾಮಾ, ಒಂದು ಬಹಳ ಒಂದು ದಾರುಣವಾದ ಸ್ಥಿತಿಗೆ ತಲುಪ್ತಾರೆ, ಒದ್ದಾಡ್ತಾರೆ. ಅದರಿಂದ ಹೇಗೆ ಹೊರಗೆ ಬರೋದು ಅಂತ ನೋಡ್ತಾರೆ. ಎಲ್ಲೋ ಒಂದು ಕಡೆ ಮೋಸ ಹೋದೆ ಅನ್ನೋ ಭಾವನೆಯಿಂದ ಜೀವನ ಎಲ್ಲ ನರಳ್ತಾರೆ. ಇಲ್ಲಿ ಒಂದಷ್ಟು ವಿಷಯಗಳನ್ನ ನಾನು ಸ್ವಲ್ಪ ಸ್ಪಷ್ಟೀಕರಿಸೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದು, ಯಾಕೆ ಇದಾಗುತ್ತೆ? ಯಾಕೆ ಅಂದರೆ, ಈ ಮನುಷ್ಯನಿಗೆ ಗಂಡಾಗಲಿ ಹೆಣ್ಣಾಗಲಿ ಯೌವನ ಬಂದಾಗ ಹಾರ್ಮೋನ್ಗಳಲ್ಲಿ ಏರ್ಪೇರುಗಳು ಉಂಟಾಗುತ್ತೆ. ಏರ್ಪೇರು ಉಂಟಾದಾಗ ಏನಾಯಿತು, ಒಂದು ರೀತಿಯ ಅವ್ಯಕ್ತವಾದ ಬಯಕೆಗಳು, ಬಯೋಲಾಜಿಕಲ್ ನೀಡ್ ಅಂತ ಏನು ಹೇಳ್ತೀವಿ, ಅಥವಾ ಬೇಸಿಕ್ ಇನ್ಸ್ಟಿಂಕ್ಟ್ ಅಂತ ಹೇಳ್ತೀವಿ. ಈ ರೀತಿ ಒಂದು ಸೆಳೆತ, ಒಂದು ಒಂದು ಏನಂತ ಒಂದು ಆಕರ್ಷಣೆ, ಇದು ಅವ್ರಿಗೆ ಅದು ಧುತ್ ಅಂತ ಸರ್ಫೇಸ್ ಆಗುತ್ತೆ. ಜೊತೇಲಿ ಕೆಲಸ ಮಾಡೋರು ಅಥವಾ ಪಕ್ಕದ ಮನೆಯವರು ಅಥವಾ ಯಾರೋ ಗೆಳೆಯರು ಜೊತೆ ಜೊತೆಲೇ ಓಡಾಡೋಕೆ ಏನಾಗುತ್ತೆ, ಎಲ್ಲೋ ಅವರ ಬುದ್ಧಿವಂತಿಕೆನೋ ಅಥವಾ ಅವರ ಸೌಂದರ್ಯನೋ ಅವರ ಮಾತುಗಾರಿಕೆನೋ ಯಾವುದೋ ಒಂದು ಇಷ್ಟ ಆಗ್ಬಿಟ್ಟು ಈ ಪರಸ್ಪರ ಇಷ್ಟಪಡೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಇಬ್ಬರು ಇಷ್ಟಪಟ್ಟು ಮದುವೆ ಆದರೆ ಭಾಳ ಸಂತೋಷ. ಆದರೆ ಬಹುತೇಕ ಏನಾಗ್ತಿದೆ ಅಂದರೆ, ಗಂಡಾಗಲಿ ಹೆಣ್ಣಾಗಲಿ ಒಬ್ಬರು ಬಹುಶಃ ನಿಜವಾಗಿ ಪ್ರೀತಿಸ್ಬಿಡ್ತಾರೆ, ಇನ್ನೊಬ್ಬರು ವಂಚಿಸ್ತಾ ಬರ್ತಾರೆ. ಇಲ್ಲಿ ಅವರು ಕೈ ಕೊಟ್ಟಾಗ ಅಥವಾ ಬಿಟ್ಟು ಹೋದಾಗ ದಾರುಣವಾದ ನೋವನ್ನು ಇನ್ನೊಬ್ಬರು ಅನುಭವಿಸ್ತಾರೆ. It's painful, it's really painful. ಇಲ್ಲಿ what next ಆಯಿತು, ಈ ರೀತಿ ಆಯಿತು, ಮತ್ತೇನು ಮುಂದೇನು ಅನ್ನೋದು ಪ್ರಶ್ನೆ ಇಟ್ಕೊಂಡು ನನ್ನ ಹತ್ರ ಬರ್ತಾರೆ. ನಾನು ಕೆಲವು ಅಂಶಗಳನ್ನ ಸ್ಪಷ್ಟವಾಗಿ ಅವ್ರಿಗೆ ಹೇಳ್ತೀನಿ. ಏನಪ್ಪ ಅಂದರೆ, ಮೊದಲನೇದಾಗಿ ಆತ ಅಥವಾ ಆಕೆ ನಿಮ್ಮನ್ನು ರಿಜೆಕ್ಟ್ ಮಾಡಿದ್ದಾರೆ ಅಂದರೆ you should also reject them. ಈಗ ಇಲ್ಲ ಇಲ್ಲ ಅವನು ತುಂಬ ಒಳ್ಳೆಯವನು, ಅವನಿಗೆ ಅನಿವಾರ್ಯವಾಗಿತ್ತು ಪಾಪ, ಅವನು ತುಂಬಾ ಇಷ್ಟಪಟ್ಟಿದ್ದ, ಆದರೆ ಅವರ ಅಪ್ಪ ಅಮ್ಮನ ಮಾತು ಕೇಳಿ ಅವ್ನು ಮೀರೋಕ್ಕಾಗಲಿಲ್ಲ, ಇವೆಲ್ಲ ನೋಡಿ, ಇವೆಲ್ಲ ಸಬೂಬುಗಳು. ಇಷ್ಟಪಟ್ಟರೆ ನನಗೆ ಬೇಕು ಅನ್ಸಿದ್ರೆ ಅಟ್ ಎನಿ ಕಾಸ್ಟ್ ನಾನು ತೊಗೋತೀನಿ, ನನಗೆ ಬೇಡ ಅಂದರೆ ಅಟ್ ಎನಿ ಕಾಸ್ಟ್ ನಾನೊಂದು ರೀಸನ್ ಕೊಡ್ತೀನಿ, ಒಂದು ಕಾರಣ ಕೊಡ್ತೀನಿ. ನನಗೆ ಗೊತ್ತು, ಚೆನ್ನಾಗಿ ಒಂದು ರೀಸನ್ ಕೊಡೋದು ಗೊತ್ತು. ಇದು ಎಷ್ಟು ಚೆನ್ನಾಗಿ ರೀಸನ್ಗಳು ಕೊಡ್ತಾರೆ ಅಂದರೆ, ಒಂದು ವೇಳೆ ಅವರು ದೂರ ಆದರೂ ಕೂಡ ಪಾಪ ಆತ ಎಷ್ಟು ಒಳ್ಳೆಯವನಾಗಿದ್ದ, ಆಕೆ ಎಷ್ಟು ಒಳ್ಳೆಯವಳಾಗಿದ್ಲು, ನಿಜವಾಗಿ ಪರಿಸ್ಥಿತಿಗೆ ಸಿಗಾಕೊಂಡು ಆ ರೀತಿ ಮಾಡಿಲ್ಲ ಅಂದರೆ ತುಂಬ ಒಳ್ಳೆ ಹುಡುಗ, ತುಂಬ ಒಳ್ಳೆ ಹುಡುಗಿ, ಈ ರೀತಿ ಭಾವನೆ ಇಟ್ಕೊಂಡಿದ್ದಾರೆ. ಇದು ಇನ್ನೊಂದು ಪ್ರಾಬ್ಲಮ್. ಯಾಕಂದರೆ ನೀವು ಅವನ್ನ ಅಥವಾ ಆಕೆಯನ್ನು ತೋರಿದು ಹೊಸ ಜೀವನ ಮಾಡೋಕ್ಕೆ ಹೋದಾಗ ಈ ಗುಡ್ಡುವಲ್ಲಿಗಳು ಇದ್ದರೆ ನಿಮ್ಮೊಳಗೆ, ಆತ ಒಳ್ಳೆಯವನಾಗಿದ್ದ, ಚೆನ್ನಾಗಿ ನೋಡ್ಕೊಂಡ, ನನ್ನ ಸ್ವೀಟಾಗಿತ್ತು ಆ ಮೆಮೊರೀಸ್ ಎಲ್ಲ ಅಂತಿದ್ರೆ ಮುಂದಿನ ಜೀವನಕ್ಕೆ ಇದು ಮಾರಕವಾಗಿ ನಿಲ್ಲುವ ಸಾಧ್ಯತೆಗಳು ಹೆಚ್ಚು. First thing is you should reject him. ಆಮೇಲೆ ಇಲ್ಲಿ ಕೆಲವು ಗುಟ್ಟುಗಳನ್ನ ನೀವು ಅರ್ಥ ಮಾಡ್ಕೋಬೇಕು. ಏನು ಅಂದ್ಕೋತೀರಾ, ನಾರ್ಮಲಿ ನಾಲ್ಕು ಗೋಡೆಗಳ ಮಧ್ಯೆ ನಡೆದಿರುವಂಥದ್ದು, ಆದ್ದರಿಂದ ಇದು ಯಾರಿಗೂ ಗೊತ್ತಿಲ್ಲ, ಇದನ್ನು ಗುಟ್ಟಾಗಿ ಇಟ್ಟುಬಿಡೋಣ ಅಂತ. ಗೋಡೆಗಳಿಗೆ ಕಿವಿ ಇಲ್ದಿರಬಹುದು, ಆದರೆ ನಿಮ್ಮ ಜೊತೆ ಇರೋ ಸಂಗಾತಿ ಇದ್ದಾರಲ್ಲ, ಅವ್ರಿಗೆ ಇದನ್ನು ಹೇಳಿಕೊಳ್ಳೋ ಆಸೆಗಳಿರ್ತವೆ. ಯಾಕಂದರೆ ಅಲ್ಲಿ ಆತ ಅಥವಾ ಆಕೆ ಗ್ರೇಟ್ ಆಗ್ತಾರೆ. ನನ್ನ ಇಷ್ಟಪಟ್ಲು ಅವಳು, ನನ್ನ ಜೊತೆ ಬಂದ್ಲು ಅಥವಾ ನನ್ನ ಜೊತೆ ಈ ರೀತಿ ನಡ್ಕೊಂಡ್ಲು ಅಂತ ಹೇಳಿದ್ರೆ ಆತನಿಗೇನೋ ಒಂದು ಅವ್ಯಕ್ತವಾದ ಖುಷಿ, ಒಂದು ಮೇಲ್ ಈಗೋ ಅಂತ ಏನು ಹೇಳ್ತಾರೆ, ಅದು ಅದು ಸ್ಯಾಟಿಸ್ಫೈ ಆಗುತ್ತೆ ಅವ್ರಿಗೆ. ಆದ್ದರಿಂದ ಇದು ನಮ್ಮಿಬ್ಬರ ಮಧ್ಯೆ ಮಾತ್ರ ಗೊತ್ತು, ಜಗತ್ತಿಗೆಲ್ಲ ಗೊತ್ತಿಲ್ಲ ಅಂದ್ಕೊಂಡ್ರೆ ಸುಳ್ಳು. ಯಾಕಂದರೆ ಈ ನಾವು ಕಾಲೇಜಲ್ಲಿರುವಾಗಲೇ ಎಷ್ಟೆಷ್ಟು ಮಾತಾಡ್ತಿದ್ರು, ಯಾವ್ಯಾವ ರೀತಿ ಮಾತಾಡ್ತಿದ್ರು, ಇದನ್ನೆಲ್ಲ ನಾನು ಕೇಳಿ ನನಗೆ ಚೆನ್ನಾಗಿ ಗೊತ್ತು. ಇದು ಗುಟ್ಟು ಗುಟ್ಟು ಅಂತ ಕೇವಲ ಒಬ್ಬರ ಅರ್ಥ ಅನ್ಕೋತಾ ಇರ್ತಾರೆ, ಇನ್ನೊಬ್ಬರು ಅದನ್ನು ರಟ್ಟು ಮಾಡ್ತಾನೇ ಇರ್ತಾರೆ. ಸೊ ಇದ್ರ ಬಗ್ಗೆ ಒಂದು ಹುಷಾರಾಗಿರ್ಬೇಕು ನೀವು. ಎರಡನೇದು, ಅವರು ನಿಜವಾಗಿ ನಿಮ್ಮನ್ನು ಪ್ರೀತಿಸ್ತಿದ್ದಾರಾ? ನಿಮಗೆ ಅವ್ರನ್ನ ನನ್ನ ಮದುವೆ ಆಗ್ತೀಯಾ ಅಂತ ಕೇಳೋ ಧೈರ್ಯ ಕೂಡ ಇರೋದಿಲ್ಲ. ಅದು ಹೇಗಾಗುತ್ತೆ ಅಂದರೆ, ಮೊದಲು ಬಹಳ ಪ್ರೀತಿಸ್ತಾನೇನೋ, ನನ್ನ ಬಹಳ ಇಷ್ಟಪಡ್ತಾನೋ ಅನ್ನುವಂಥ ಒಂದು ಸೃಷ್ಟಿ ಮಾಡ್ತಾರೆ ಅನ್ನೋ ಒಂದು ಸನ್ನಿವೇಶ ಸೃಷ್ಟಿ ಆಗುತ್ತೆ. ಆ ನಿಜಾನೇನೋ ಅಂತ ಅದರ ಒಳಗೆ ಸಿಗಾಕೊಂಡ್ಮೇಲೆ, ಆ ಸುಳಿಗೆ ಸಿಗಾಕೊಂಡ್ಮೇಲೆ ನಾನು love ಮಾಡೋದಕ್ಕಂತೂ ಆಗಲ್ಲ. ಯಾಕಂದರೆ ನಮ್ಮ ಮನೇಲೆಲ್ಲ ತುಂಬ ಕಷ್ಟ ಒಪ್ಕೊಳ್ಳೋದು. ಯಾಕಂದರೆ ನಮ್ಮ ಮನೇಲಿ ಈ ಥರ ಆಯಿತು, ಅವ್ರ ಮನೇಲಿ ಈ ಥರ ಆಯಿತು, ಅಥವಾ ಯಾರೋ ಒಬ್ರು ಸತ್ತೋದ್ರು, ಈ ಥರದ್ದು ಯಾವುದೋ ಒಂದು ಘಟನೆ ಹೇಳಿದ ತಕ್ಷಣ ಈ ಸಿಗಾಕೊಂಡವ್ರಿಗೆ ಏನಾಗುತ್ತೆ, ಇವಾಗ ಹೊರಗೆ ಬರೋಕ್ಕೂ ಆಗಲ್ಲ, ಅದು ಮುಂದುವರಿಯೋಕ್ಕೂ ಇಷ್ಟ ಇಲ್ಲ, ಬಟ್ ಅನಿವಾರ್ಯವಾಗಿ ಮುಂದಕ್ಕೆ ಹೋಗ್ತಾನೆ ಇರ್ತಾರೆ. ಇಲ್ಲಿ ಮತ್ತೆ ಅವರು ಸಿಗಾಕೋತಾರೆ. ಎಲ್ಲವೂ ಆದಮೇಲೆ ನೋಡು ನಿಂದೇ ತಪ್ಪು ಅಂತ ಆ ತಪ್ಪನ್ನು ಹೆಣ್ಮೇಲೋ ಯಾರು ಆ ಮೋಸ ಮಾಡ್ತಿರ್ತಾರಲ್ಲ ಅವ್ರು ಇನ್ನೊಬ್ಬರ ಮೇಲೆ ಕೂರಿಸಿ ಬಹಳ ಒಂದು ದುಃಖದಿಂದ ವಿದಾಯ ಹೇಳೋ ಹಾಗೆ ಒಂದು ಒಂದು ಸೀನ್ ಕ್ರಿಯೇಟ್ ಮಾಡ್ತಾರೆ. ಮಾಡಿಬಿಟ್ಟು you should life is like that, you should move on ಅಂತೆಲ್ಲ ಹೇಳಿ ಬಾಯ್ ಅಂತೇಳಿ ಹೊರಟೋಗ್ತಾರೆ. ಇಲ್ಲಿ ಇನ್ನೊಬ್ರು ಬರ್ತಾರೆ. ಇಲ್ಲಿ ನೋಡಿ ಇನ್ನೊಂದು ವಿಷಯ, ಇದು ಬಹುತೇಕ ರಿಪೀಟ್ ಆಗುತ್ತೆ ತುಂಬ ಕಡೆ ನಾನು ನೋಡ್ತೇನೆ. ಆಯಿತು, ಒಬ್ಬರಿಂದ ಮೋಸ ಹೋದರು, ಅವ್ರಿಗೆ ಬೇಜಾರಲ್ಲಿರ್ತಾರೆ, ನೋವುಗಳಲ್ಲಿರ್ತಾರೆ, ನೊಂದ್ಕೊಂಡು ಅಯ್ಯೋ ಅಂದ್ಕೊಂಡಿರ್ತಾರೆ. ಆ ಸಮಯಕ್ಕೆ ಅವರಿಗೆ ಸಿಂಪತಿ ಹೇಳೋದಕ್ಕೆ ಅಥವಾ ಒಂದು ಸಮಾಧಾನ ಮಾಡೋಕ್ಕೆ ಆ ಗೆಳೆಯನ ಗೆಳೆಯನೋ, ಇನ್ನೂ ಯಾರೋ ಒಬ್ಬರು ಪಕ್ಕದ ಮನೆಯವರು ಯಾರೋ ಒಬ್ಬರು, ಪಾಪ ನಿನಗೆ ಹೀಗಾಗಬಾರ್ದಾಗಿತ್ತು, ಇಲ್ಲ ನೀನು ಇನ್ನೂ ಮುಂದುವರಿಬೇಕು, ನಾನಿದ್ದೀನಿ ನಿನ್ನ ಸಹಾಯಕ್ಕೆ ಅಂತೆಲ್ಲ ಬರೋರು. ಇವ್ರ ಬಗ್ಗೆನೂ ನೀವು ಭಾಳ ಹುಷಾರಾಗಿರ್ಬೇಕಾದ್ರೆ ಎಮೋಷ್ನಲಿ ವೀಕ್ ಆಗಿರ್ತೀರ. ಆವಾಗ ಹೌದೇನೋ ಯಾರೋ ಇನ್ನೊಬ್ರು ಸಿಕ್ಕಿದ್ರಲ್ಲಪ್ಪ ನನಗೆ ಅಂತ ನೀವು ಅಲ್ಲಿ ಹೋದ ತಕ್ಷಣ ಅವರ ತೆಕ್ಕೆಗೂ ಕೂಡ ಬಲಿಯಾಗುವ ಸಾಧ್ಯತೆ ಇದೆ. ಇಲ್ಲೂ ಕೂಡ ಹುಷಾರಾಗಿರ್ಬೇಕು. ಏನಪ್ಪ ಬರೀ ಗಂಡು ಮಕ್ಕಳು ಮೋಸ ಮಾಡೋದ್ರ ಬಗ್ಗೆ ಮಾತ್ರ ಮಾತಾಡ್ತಾರೆ, ಹೆಣ್ಮಕ್ಳೇನು ಮೋಸ ಮಾಡಲ್ವಾ ಅಂತ ನೀವು ಕೇಳಬಹುದು. ಇವತ್ತಿನ ಈ ಒಂದು ಎಪಿಸೋಡ್ ಇದೆಯಲ್ಲ, ಇದು ಗಂಡು ಮಕ್ಕಳು ಹೇಗೆ ಮೋಸ ಮಾಡ್ತಾರೆ ಅನ್ನೋ ವಿಷಯ. ಮುಂದಿನ ಎಪಿಸೋಡಲ್ಲಿ ಹೆಣ್ಣು ಮಕ್ಕಳು ಯಾಕೆ ಮೋಸ ಮಾಡ್ತಾರೆ, ಹೇಗೆ ಮೋಸ ಮಾಡ್ತಾರೆ, ಇದನ್ನು ಕೂಡ ಸ್ಪಷ್ಟವಾಗಿ ನಾನು ತೆರೆ ಇಡ್ತೀನಿ. ಅದರ ಹೆಸರು ಪ್ರೀತಿ ಕೊಂದ ಕೊಲೆಗಾರ್ತಿ. ಇದು ನಮ್ಮ ಎರಡನೆಯ ಕಿರುಚಿತ್ರ ಬರಲಿದೆ. ಅಲ್ಲಿ ಆ ಇನ್ನೊಂದು ಮುಖನೂ ಕೂಡ ನೀವು ನೋಡ್ಬೋದು. ಸಾಧ್ಯವಾದಷ್ಟು ಈ ಥರ ತಪ್ಪುಗಳಾದಾಗ ಈ ನೋಡಿ, ಸಮಸ್ಯೆಗಳು ತಪ್ಪುಗಳು ಇದು ಜೀವನನ ಬಲಿ ತಗೋತವೆ, ಇಂಥ ತಪ್ಪುಗಳು ಅಥವಾ ಇಂಥ ಸಮಸ್ಯೆಗಳು. ಯಾಕಂದರೆ ನಮ್ಮ ಸಮಾಜ ಆ ರೀತಿ ಇದೆ. ಒಂದು ಘಟನೆ, ಒಂದು ತಪ್ಪು, ಒಂದು ಸಮಸ್ಯೆ, ಇದು ನಾನು ಇಷ್ಟು ವರ್ಷ ಕಟ್ಕೊಂಡು ಬಂದ ನನ್ನ ವಿದ್ಯಾಭ್ಯಾಸ, ನನ್ನತನ, ನಾನು ಏನೋದು ಮಾಡಿದೆ, ಇದು ಒಂದು ತಪ್ಪಿನಿಂದ ಇದು ಸಂಪೂರ್ಣ ನಾಶ ಆಗೋಗುತ್ತೆ. ಆ ರೀತಿ ಆಗಬಾರ್ದು. ಯಾಕಂದರೆ ಸಮಸ್ಯೆ ಅಥವಾ ತೊಂದರೆಗಳು ಅಥವಾ ಅದರಿಂದ ಉಂಟಾಗೋ ಕಿರುಕುಳ ಅಂತ್ಯವಾಗೋ ವಿನ ನಮ್ಮ ಜೀವನೇ ಅಂತ್ಯ ಆದರೆ ಅಲ್ಲಿಗೆ ಜೀವಕ್ಕೇನು ಬೆಲೆನೇ ಇಲ್ಲ ಅಂತ ಆಗುತ್ತೆ. ಇಲ್ಲ, ಯೋಚನೆ ಮಾಡಿ. ಮೊದಲನೇದಾಗಿ ರಿಜೆಕ್ಟ್ those feelings, ಅದನ್ನು ತೆಗೆದು ಬಿಸಾಕಿ, ಹೊಸ ಬಾಳಿರುತ್ತೆ. Yesterday is dead and those feelings, ಅದನ್ನು ತೆಗೆದು ಬಿಸಾಕಿ, ಹೊಸ ಬಾಳಿರುತ್ತೆ. Yesterday is dead and gone, tomorrow is yet to be born ಅಂತಾರಲ್ಲ, ನಾಳೆ ನೋಡ್ತಾ ಇರಿ. ನಿನ್ನೆ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ, ಯಾಕಂದರೆ ನಿನ್ನೆ ಮಾಡಿದ್ದೆಲ್ಲ ಯೋಚನೆ ಮಾಡಿ ಮಾಡಿ ಇವತ್ತು ಹೀಗಾಗಿರ್ತೀವಿ. ಇವತ್ತು ನಾವು ಕೆಡಿಸ್ಕೊಂಡ್ರೆ ನನ್ನ ಮುಂದೆನೂ ಹೋಯ್ತು, ನನ್ನ ಫ್ಯೂಚರ್ ಹೋಯ್ತು. ಫ್ಯೂಚರ್ ಹೋದಾಗ ಏನಾಯಿತು, ಎಲ್ಲವೂ ಇಡೀ ಇದು ನಿಸ್ತೇಜವಾದ ಒಂದು ಬದುಕನ್ನು ಬದುಕ್ತೀವಿ. ನೋಡಿ, ಸಾಧ್ಯವಾದಷ್ಟು ಎಲ್ಲೂ ಸುಳಿ ಥರ ಇದು, ಒಂದ್ಸಲ ಕೈ ಹಾಕಿದ್ರೆ ಸುತ್ತಿ ಬಿಸಾಕ್ಬಿಡುತ್ತೆ. ಸೊ ಇದಕ್ಕೆ ಸಿಗಾಕೊಳ್ದಾಗ ನೋಡಿ, ಸಿಗಾಕೊಂಡ್ರು ಕೂಡ ಹುಷಾರಾಗಿರಿ. ಅಥವಾ ಏನೇ ಆದರೂ ಕೂಡ ಹೊರಗಡೆ ಬಂದಮೇಲೆ ಸ್ಟ್ರೈಟಾಗಿ ಹೊಸದೊಂದು ಜೀವನ, ಇದನ್ನು ಭವ್ಯವಾಗಿ ಕಲ್ಪನೆ ಮಾಡಿ ರೂಪಿಸ್ಕೊಳ್ಳಿ. ಅಕಸ್ಮಾತ್ ಇದರ ತಪ್ಪಾಯಿತು, ನಿಮಗೆ ಭಾಳ ಸಂಗತಿಗೆ ಇನ್ನೊಬ್ಬರು ಸಿಗ್ತಾರೆ, ಸಿಕ್ಕಿದ್ರೆ ಅವ್ರನ್ನ ಅದಮ್ಯವಾಗಿ ಪ್ರೀತಿಸಿ, ಅವ್ರಿಗೆ ನಿಮ್ಮ ಪ್ರೀತಿಯನ್ನು ಧಾರೆ ಎರೀರಿ. ಹಾಗೂ ಒಂದು ಸುಂದರವಾದ ಲೋಕ ಬಹಳ ಜಾಗೃತೆಯಿಂದ ನೋಡ್ಕೊಳ್ಳಿ. ಅದಕ್ಕೆ ಅದು ಹೇಳಿದಲ್ಲ ನಾನು ಮೊದಲೇ, ಅದಕ್ಕೆ ಮೊದಲನೇ ಭಾಗನ ನೀವು ರಿಜೆಕ್ಟ್ ಮಾಡೋದು ಕಲ್ತ್ಕೊಳ್ಳೇಬೇಕು. ಅದನ್ನು ತೆಗೆದು ಬಿಸಾಕಬೇಕು, ಹೊಸ ಜೀವನನ ಪ್ರೀತಿಯಿಂದ ಆಲಂಗಿಸ್ಕೋಬೇಕು, ಒಂದು ಭವ್ಯವಾದ ಬದುಕನ್ನು ಕಾಣಬೇಕು. ಅದರಿಂದ ಸಾವು ಯಾವುದಕ್ಕೂ ಪರಿಹಾರ ಅಲ್ಲ, ಸಮಸ್ಯೆಗೆ ಪರಿಹಾರ ಸಿಗಬೇಕು ನಮ್ಮ ಜೀವನಕ್ಕಲ್ಲ, ಜೀವಕ್ಕಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.